ಆತ್ಮೀಯ ವೀಕ್ಷಕರಿಗೆಲ್ಲ buy 2 Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸುಂದರವಾಗಿರುವಂತಹ ಮನೆ ಮತ್ತು ಜಾಗವನ್ನು ನಿಮಗೆಲ್ಲ ತೋರಿಸ್ತಾ ಇದ್ದೇವೆ. ಮನೆಯ ಮುಂಭಾಗದಲ್ಲಿ ಕಾಂಕ್ರೀಟ್ ರೋಡ್ ಫೆಸಿಲಿಟಿ ಇದ್ದು, ಯಾರೆಲ್ಲ ಜಾಗ ಮತ್ತು ಮನೆಯನ್ನು ಹುಡುಕ್ತಾ ಇದ್ದೀರಾ ಅಂಥವರಿಗೆ ಈ ಒಂದು ಪ್ರಾಪರ್ಟಿ ತುಂಬಾ ಚೆನ್ನಾಗಿದೆ. ಮೊದಲಿಗೆ ಈ ಮನೆಯ ಮೇನ್ ಗೇಟ್ ಒಳಗಡೆ ಎಂಟ್ರಿ ಆಗ್ತಾ ಇದ್ದಂತೆ ನಮಗೆ ಬ್ಯೂಟಿಫುಲ್ ಆಗಿರುವಂತಹ ಗಾರ್ಡನ್ ಏರಿಯಾ ಕಾಣಿಸ್ತದೆ. ಸೊ ಇಲ್ಲಿ ನಾವು ಹೂವಿನ ಗಿಡ, ಶೋ ಗಿಡ, ಹಾಗೆ ತೆಂಗಿನ ಮರ, ಮಾವಿನ ಮರ ಪ್ರತಿಯೊಂದನ್ನು ಕೂಡ ನೋಡಬಹುದು. ವೀಕ್ಷಕರೇ, ಇವತ್ತು ನಾವು ತೋರಿಸ್ತಾ ಇರುವಂತಹ ಈ ಒಂದು ಮನೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡ್ತಾ ಹೋಗ್ತೇವೆ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ತಪ್ಪದೆ ನೋಡಿ. ಹಾಗೆಯೇ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಓಕೆ, ಈ ಮನೆಯ ಬಗ್ಗೆ ನೋಡುವುದಾದರೆ ಒಟ್ಟು ಜಾಗ 17 ಸೆನ್ಸ್ ಇರುವಂಥದ್ದು. ಅಂದರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ 7395 ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರುತ್ತದೆ. ಸೊ ಈಗ ನಾವೇನು ನೋಡ್ತಾ ಇದ್ದೇವೆ, ಇದು ಮನೆಯ ಎಂಟ್ರೆನ್ಸ್ ಆಗಿದ್ದು ತುಂಬಾ ಸುಂದರವಾಗಿದೆ. ಈ ಮನೆಯ ಆವರಣದಲ್ಲಿ 2 wheeler and Carparking space ಇದ್ದು, ಈ ಮನೆ ಪೂರ್ವ ದಿಕ್ಕಿನಲ್ಲಿ ಇರುತ್ತದೆ. ನೆಕ್ಸ್ಟ್ ಮನೆಯ ಒಳಗೆ ಹೇಗೆಲ್ಲ ಇದೆ ಅಂತೇಳಿ ನೋಡೋದಕ್ಕಿಂತ ಮೊದಲು ಮನೆಯ ಸುತ್ತಮುತ್ತ ಎಲ್ಲ ಯಾವ ರೀತಿ ಇದೆ ಅಂತೇಳಿ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಮನೆಯ ಪಕ್ಕದಲ್ಲಿ ನಾವು ಹಾಗೆ ಸ್ವಲ್ಪ ಮುಂದೆ ಹೋಗ್ತಾ ಇದ್ದಂತೆ ಇಲ್ಲಿ ತೆಂಗು, ಅಡಿಕೆ, ಬಾಳೆ ಜೊತೆಗೆ ಬಾವಿ ಎಲ್ಲವನ್ನು ಕೂಡ ಒನ್ ಬೈ ಒನ್ ನೋಡ್ತಾ ಹೋಗ್ತೇವೆ. ಆ್ಯಂಡ್ ಮನೆಯ ಹಿಂಭಾಗದಲ್ಲಿ ಕೂಡ ಸಾಕಷ್ಟು ವಿಶಾಲವಾದಂತಹ ಜಾಗ ಇದ್ದು, ಇಲ್ಲಿ ಕೂಡ ನೀವು ಇನ್ನೂ ಬೇರೆ ಬೇರೆ ರೀತಿಯ ಗಿಡ ಮರಗಳನ್ನು ಬೆಳೆಸುವಂತಹ ಅವಕಾಶ ಕೂಡ ಇರ್ತದೆ. ಮತ್ತು ನಾವು ಇಲ್ಲಿ ನೋಡೋದಾದರೆ ಒಂದು ಬಟ್ಟೆ ಒಗೆಯುವ ಕಲ್ಲನ್ನು ಕೂಡ ಮಾಡಿದ್ದಾರೆ. ವೀಕ್ಷಕರೇ, ನೀವೇನಾದರೂ ಒಂದು ಒಳ್ಳೆಯ ಮನೆ ತಗೊಳ್ಬೇಕು, ಹಾಗೆಯೇ ಅದರ ಜೊತೆಗೆ ನಮಗೆ ಸಾಕಷ್ಟು ಜಾಗ ಎಲ್ಲ ಇದ್ದು ಗಿಡ ಮರಗಳೆಲ್ಲ ಇರಬೇಕು ಅಂತೇಳಿ ಹುಡುಕ್ತಾ ಇದ್ದರೆ ಈ ಜಾಗ ನಿಮಗೆ ತುಂಬಾ ಚೆನ್ನಾಗಿದೆ. ಸೊ ಇಲ್ಲಿ ನೋಡ್ಬೋದು, ತುಂಬಾ ಸ್ಪೇಷಿಯಸ್ ಆಗಿರುವಂತಹ ಜಾಗ ನಿಮಗೆ ಕಾಣಿಸ್ತದೆ. ಹಾಗೆ ಇಲ್ಲಿ ನಮಗೆ ಬಾವಿ ಕೂಡ ಈಗ ಕಾಣಿಸ್ತಾ ಇದೆ. ಈ ಒಂದು ಜಾಗದಲ್ಲಿ ನಾವು ಒಟ್ಟು 10 ತೆಂಗಿನ ಮರಗಳು, 10 ಅಡಿಕೆ ಮರಗಳು, ಒಂದು ಮಾವಿನ ಮರ ಹಾಗೆ ಬಾಳೆ ಎಲ್ಲವನ್ನು ಕೂಡ ನೋಡಬಹುದಾಗಿದೆ.
ಸಾಕಷ್ಟು ಜನ ಇದೇ ರೀತಿಯಾಗಿ ಜಾಗ ಮತ್ತು ಮನೆ ಇರುವಂತಹ ಪ್ರಾಪರ್ಟಿಯನ್ನು ಸರ್ಚ್ ಮಾಡ್ತಾ ಇರ್ತೀರ. ಸೊ ನಿಮಗೇನಾದರೂ ಈ ಒಂದು ಜಾಗ ಮನೆ ಇಷ್ಟ ಆಯಿತು ಅಂತಂದರೆ ನೀವು ಪ್ರಾಪರ್ಟಿಗೆ ಡೈರೆಕ್ಟಾಗಿ ವಿಸಿಟ್ ಕೂಡ ಮಾಡಬಹುದು. ಇಲ್ಲಿ ನಾವು ನೋಡೋದಾದರೆ ಸಿಲಿಂಡರ್ ಪ್ರೊವಿಷನ್ಗಾಗಿ ಎಕ್ಸ್ಟ್ರಾ ಸ್ಪೇಸ್ ಕೂಡ ಇರ್ತದೆ. ಹಾಗೆಯೇ ನಾವು ಸ್ವಲ್ಪ ಮುಂದೆ ಬಂದರೆ ಈ ಕಡೆಯಲ್ಲಿ ಒಂದು ಜನರಲ್ ಬಾತ್ರೂಮ್ ಕೂಡ ಇರ್ತದೆ. ಈ ಬಾತ್ರೂಮನ್ನು ನೋಡುವಾಗ ಸ್ವಲ್ಪ ಹಳೆಯದಂತ ಕಾಣಿಸ್ತದೆ, ಆದರೂ ಕೂಡ ಚೆನ್ನಾಗಿದೆ. ಇದರ ಒಳಗಡೆ ಒಂದು ಹಳೆಯ ಶೈಲಿಯಲ್ಲಿ ನೀರಿನ ಹಂಡೆಯನ್ನು ಫಿಕ್ಸ್ ಮಾಡಲಾಗಿದ್ದು ಹೊರಭಾಗದಿಂದ ಒಲೆಯನ್ನು ಮಾಡಿದ್ದಾರೆ. ಓಕೆ, ನೆಕ್ಸ್ಟ್ ಮನೆಯ ಒಳಭಾಗಕ್ಕೆ ಪ್ರವೇಶ ಆಗ್ತಾ ಇದ್ದಂತೆ ನಮಗೆ ಸುಂದರವಾದಂತಹ ಲಿವಿಂಗ್ ಏರಿಯಾ ಕಾಣಿಸ್ತದೆ. ಮತ್ತು ಈ ಮನೆಯನ್ನು 1500 ಸ್ಕ್ವೇರ್ ಫೀಟಲ್ಲಿ ಕನ್ಸ್ಟ್ರಕ್ಟ್ ಮಾಡಲಾಗಿದ್ದು ಈ ಮನೆ 3 BHK ಮನೆಯಾಗಿದೆ. ಆ್ಯಂಡ್ ಈ ಒಂದು ಲಿವಿಂಗ್ ಏರಿಯಾದಲ್ಲಿ ದೊಡ್ಡ ಕಿಟಕಿಗಳನ್ನು ಅಳವಡಿಸಿರುವ ಕಾರಣ ಮನೆಯ ಒಳಗೆ ತುಂಬಾ ಚೆನ್ನಾಗಿ ಗಾಳಿ ಬೆಳಕು ಕೂಡ ಬರ್ತದೆ. ಹಾಲ್ನಿಂದ ನಾವು ಸ್ಟ್ರೈಟ್ ಬಂದರೆ ನಮಗೆ ಇಲ್ಲಿ ಒಂದು ಪುಟ್ಟದಾದಂತಹ ಪೂಜಾ ರೂಮ್, ಹಾಗೆಯೇ ಪಕ್ಕದಲ್ಲಿ ಒಂದು ಸೆಪ್ರೇಟ್ ಆಗಿರುವಂತಹ ಡೈನಿಂಗ್ ಏರಿಯಾ ಕಾಣಿಸ್ತದೆ. ವೀಕ್ಷಕರೇ, ಈ ಮನೆ 3 BHK ಮನೆಯಾಗಿದ್ದು ಈ ಮನೆಯಲ್ಲಿ ಒಟ್ಟು 3 ಬೆಡ್ರೂಮ್ಗಳು ಮತ್ತು 2 ವಾಶ್ರೂಮ್ಗಳನ್ನು ನಾವು ನೋಡಬಹುದಾಗಿದೆ. ಮತ್ತು ಈಗ ನೀವೇನು ನೋಡ್ತಾ ಇದ್ದೀರಾ, ಇದು ಈ ಮನೆಯ ಫಸ್ಟ್ ಬೆಡ್ರೂಮ್ ಆಗಿದ್ದು ಈ ಬೆಡ್ರೂಮ್ ಕಾಮನ್ ಬೆಡ್ರೂಮ್ ಆಗಿರುತ್ತದೆ. ಆ್ಯಂಡ್ ಈ ಮನೆಯಲ್ಲಿರುವಂತಹ 2 ಬೆಡ್ರೂಮ್ಗಳು ಕೂಡ ತುಂಬಾ ಸ್ಪೇಷಿಯಸ್ ಆದಂತಹ ರೂಮ್ಗಳಾಗಿರ್ತದೆ. ಸೊ ಹಾಗೆಯೇ ಈ ಒಂದು ಬೆಡ್ರೂಮಲ್ಲಿ ನಿಮಗೆ ಮೇಲೆ ಕಂಪ್ಲೀಟಾಗಿ ಲಿಂಟನ್ ಫೆಸಿಲಿಟಿಯನ್ನು ಕೂಡ ಮಾಡಿದ್ದಾರೆ. ಹಾಗೂ ಈ ಮನೆಯನ್ನು 2006ನೇ ಇಸ್ವಿಯಲ್ಲಿ ಕನ್ಸ್ಟ್ರಕ್ಟ್ ಮಾಡಲಾಗಿರುತ್ತದೆ. ನೆಕ್ಸ್ಟು ಈ ಮನೆಯ ಸೆಕೆಂಡ್ ಬೆಡ್ರೂಮ್ ಯಾವ ರೀತಿ ಇದೆ ಅಂತೇಳಿ ನಿಮಗೆ ತೋರಿಸ್ತಾ ಇದ್ದೇವೆ. ಈ ಬೆಡ್ರೂಮಲ್ಲಿ ವಿತ್ ಅಟ್ಯಾಚ್ಡ್ ವಾಶ್ರೂಮನ್ನು ನಾವು ನೋಡಬಹುದು. ಹಾಗೆಯೇ ಇದು ಕೂಡ ಆಲ್ಮೋಸ್ಟ್ ಸೇಮ್ ಬೆಡ್ರೂಮ್ ಆಗಿದ್ದು ಇಲ್ಲಿ ಕೂಡ ನಿಮಗೆ ಲಿಂಟನ್ ಫೆಸಿಲಿಟಿಯನ್ನು ಪ್ರೊವೈಡ್ ಮಾಡಿದ್ದಾರೆ. ಆ್ಯಂಡ್ ಈ ಬೆಡ್ರೂಮ್ಗೆ ಅಟ್ಯಾಚ್ ಆಗಿರುವಂತಹ ವಾಶ್ರೂಮ್ ಅಂತ ನಾವು ನೋಡೋದಾದರೆ ಈ ರೀತಿಯಲ್ಲಿ ಇರ್ತದೆ. ಹಾಗೆಯೇ ಇದು ವೆಸ್ಟರ್ನ್ ಕಮೋಡ್ ಸ್ಟೈಲನ್ನು ಒಳಗೊಂಡಿರುವಂತಹ ಟಾಯ್ಲೆಟ್ ಆಗಿರ್ತದೆ. ಓಕೆ, ನೆಕ್ಸ್ಟ್ ಈ ಮನೆಯಲ್ಲಿರುವಂತಹ ಅಡುಗೆ ಮನೆ ಯಾವ ರೀತಿ ಇದೆ ಅಂತೇಳಿ ಈಗ ನೋಡಬಹುದು. ಈ ಒಂದು ಕೌಂಟರ್ ಟಾಪನ್ನು ಕಂಪ್ಲೀಟಾಗಿ ಗ್ರಾನೈಟಿಂದ ಫಿನಿಶ್ ಮಾಡಲಾಗಿದ್ದು ಈ ಅಡುಗೆ ಮನೆಯಲ್ಲಿ ಒಂದು ಎಕ್ಸ್ಟ್ರಾ ವಾಲ್ ರ್ಯಾಕ್ ಕೂಡ ಮಾಡಿದ್ದಾರೆ. ವೀಕ್ಷಕರೇ, ನೀವು ಯಾರಾದರೂ ನಿಮ್ಮ ಮನೆ ಅಥವಾ ಜಾಗವನ್ನು ಮಾರಾಟ ಮಾಡಬೇಕು ಅಂದುಕೊಂಡಿದ್ದಲ್ಲಿ ನಾವು ಡಿಸ್ಪ್ಲೇ ಮೇಲೆ ಕೊಡ್ತಾ ಇರುವಂತಹ ನಂಬರ್ಗೆ ಈಗಲೇ ವಾಟ್ಸಪ್ ಮಾಡಿ. ನೀರಿನ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಈ ಮನೆಯಲ್ಲಿ ಬಾವಿ ಇರುವುದರ ಜೊತೆಗೆ ಬೋರ್ವೆಲ್ ವಾಟರ್ ಫೆಸಿಲಿಟಿ ಇದ್ದು ಇಲ್ಲಿ ಯಾವುದೇ ಥರ ನಿಮಗೆ ನೀರಿನ ಸಮಸ್ಯೆ ಇರೋದಿಲ್ಲ. ನೆಕ್ಸ್ಟ್ ಈ ಸೈಡಲ್ಲಿ ವಾಶ್ ಬೇಷನನ್ನು ಪ್ರೊವೈಡ್ ಮಾಡಲಾಗಿದ್ದು ಇದರ ಪಕ್ಕದಲ್ಲಿ ಜನರಲ್ ವಾಶ್ರೂಮ್ ಕೂಡ ಇರ್ತದೆ. ಹಾಗೆ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಲಾಸ್ಟ್ ಆ್ಯಂಡ್ ಥರ್ಡ್ ಬೆಡ್ರೂಮನ್ನು ಕೂಡ ನಾವು ನೋಡಬಹುದಾಗಿದೆ. ಈ ಬೆಡ್ರೂಮಲ್ಲಿ ನಿಮಗೆ ವಾಲ್ ರ್ಯಾಕ್ ಇರುವುದರ ಜೊತೆಗೆ ಲಿಂಟನ್ ಫೆಸಿಲಿಟಿಯನ್ನು ಮಾಡಲಾಗಿದ್ದು ಈ ಬೆಡ್ರೂಮಲ್ಲಿ ನಿಮಗೆ ಒಂದು ಔಟ್ಡೋರನ್ನು ಕೂಡ ಕೊಟ್ಟಿದ್ದಾರೆ. ಈ ಬೆಡ್ರೂಮ್ ಸಹ ಕಾಮನ್ ಬೆಡ್ರೂಮ್ ಆಗಿದ್ದು ಈ ಬೆಡ್ರೂಮಲ್ಲಿ ಇರುವಂತಹ ಔಟ್ಡೋರನ್ನು ಓಪನ್ ಮಾಡಿದರೆ ಇಲ್ಲಿಂದಲೇ ನಾವು ಮನೆಯ ಹಿಂಭಾಗಕ್ಕೆ ಸುಲಭವಾಗಿ ಹೋಗಬಹುದು.
ಎನಿವೇಸ್, ಈ ಮನೆ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದರೆ kinnigoli ಬಸ್ ಸ್ಟಾಪಿಂದ ಕೇವಲ 1 ಕಿಲೋಮೀಟರ್, ನ್ಯಾಷನಲ್ ಹೈವೇಯಿಂದ 6 ಕಿಲೋಮೀಟರ್ ಅಂತರದಲ್ಲಿ ಈ ಮನೆ ಇರುತ್ತದೆ. ನೆಕ್ಸ್ಟು ಪ್ರೈಸ್ ಅಂತ ನೋಡೋದಾದರೆ ಓನರ್ ಅವರು 82 ಲಕ್ಷ ಹೇಳ್ತಾರೆ, ಹಾಗೆ ನೆಗೋಷಿಯಬಲ್ ಕೂಡ ಇರ್ತದೆ. ಯಾರಿಗಾದರೂ ಈ ಒಂದು ಮನೆಯನ್ನು ಬೈ ಮಾಡಬೇಕು ಅನ್ನುವ ಆಸಕ್ತಿ ಇದ್ದರೆ ಜೆನ್ಯೂನ್ ಬಯರ್ಸ್ ಮಾತ್ರ ನಮಗೆ ಕಾಲ್ ಅಥವಾ ವಾಟ್ಸಪ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅವರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮತ್ತು ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಕೆಳಗೆ ಕಾಣಿಸ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. Because ಇದೇ ರೀತಿಯಾಗಿ ನಾವು ಸಾಕಷ್ಟು ಮನೆ ಮತ್ತು ಜಾಗದ ವಿಡಿಯೋಗಳನ್ನು ನಿಮ್ಮ ಮುಂದೆ ತರ್ತಾ ಇರ್ತೇವೆ. ಸೊ ಪ್ರತಿಯೊಂದು ವಿಡಿಯೋಗಳನ್ನು ನೀವು ಮಿಸ್ ಮಾಡ್ಕೊಳ್ಳದೆ ನೋಡ್ಬೋದು ಅಂತ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.